Hi everyone, ಈ ದಿನ ನಮಗೆ ತುಂಬ ಸ್ಪೆಷಲ್ ಡೇ. ಯಾಕಂದರೆ ಇವತ್ತು ನನ್ನ ಮಗನ birthday. But time is fly so fast. ನೋಡಿ ನೋಡುತ್ತಲೇ 7 ಇಯರ್ಸ್ ಆಗೋಯಿತು. ಸೊ ಫ್ರೆಂಡ್ಸ್, ನಿಮ್ಮೆಲ್ಲರ ಬ್ಲೆಸ್ಸಿಂಗ್ ನನ್ನ ಮಗನ ಮೇಲೆ ಇರಲಿ ಅಂತ ಕೇಳ್ಕೊತೀನಿ. ಸೊ ನನ್ನ ಲೈಫಲ್ಲಿ ಇವತ್ತು ತುಂಬಾ ಹ್ಯಾಪಿಯೆಸ್ಟ್ ಡೇ ಅಂತ ಹೇಳ್ಬೋದು. ಸೊ ಫ್ರೆಂಡ್ಸ್, ನನ್ನ ಮಗನೇ ನನಗೆ ಪ್ರಪಂಚ. ಅವನು ನಮ್ಮ ಲೈಫಿಗೆ ಬಂದ ಮೇಲೆ ಎಲ್ಲವೂ ಅವನೇ ಆಗಿದೆ. So may all your dream come true once again. So happy birthday, my son. ಪ್ರತಿ ವರ್ಷ ಅವನ ಬರ್ಡೇ ಬಂದಾಗ ನಮಗೆ ಈ 7 ವರ್ಷಗಳು ಅವನು ನಮಗೆ ಕೊಟ್ಟಿರುವ ಖುಷಿ ಅಷ್ಟಿಷ್ಟಲ್ಲ. ಒಬ್ಬ ತಂದೆಯಾಗಿ, ತಾಯಿಯಾಗಿ ಅವನ ಬೆಳವಣಿಗೆಯನ್ನು ನೋಡುವುದೇ ಒಂದು ಸಂಭ್ರಮ. ಈ ಇಡೀ ದಿನ ನಮಗೆ ತುಂಬ ಸ್ಪೆಷಲ್ ಆಗಿತ್ತು.
ಸೊ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಇಷ್ಟೇ. ಸೊ ಹೇಗಿತ್ತು ಅಂತ ಕಾಮೆಂಟ್ ಮಾಡಿ.
ಪ್ಲೀಸ್ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮುಂದಿನ ಬ್ಲಾಗ್ನಲ್ಲಿ ಮತ್ತೆ ಸಿಗೋಣ. ಸೊ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಅಂತ ಕೇಳ್ಕೊತಾ, thank you.
You got me doing things I never thought I'd do. Just so you know, ain't never let you go. You're mine, oh, just so you know, you're mine for sure. Yeah, you're mine for sure. Yeah. Ooh.